Hi friends, welcome to R D S Media Work. Bigg Boss Kannada season ಹನ್ನೆರಡರಲ್ಲಿ Gilli NATA alias Nataraj ಅವರು ಸಖತ್ತಾಗಿ ಆಟ ಆಡ್ತಾ ಇದ್ದಾರೆ. ಕಾಮಿಡಿ ಜೊತೆಗೆ ಕೌಂಟರ್ ಕೊಡುವಂತಹ ಮೂಲಕ ಉಳಿದೆಲ್ಲ ಸ್ಪರ್ಧಿಗಳಿಗೂ ಇವರು ಒಬ್ಬ ಸ್ಟ್ರಾಂಗ್ ಪ್ರತಿಸ್ಪರ್ಧಿ ಅಂತ ಅನ್ನಿಸ್ಕೊಂಡಿದ್ದಾರೆ. ಇಡೀ ಸೀಸನ್ನಲ್ಲಿ ಫಸ್ಟ್ ಟೈಮ್ ಕಿಚ್ಚನ ಚಪ್ಪಾಳೆಯನ್ನು ಪಡ್ಕೊಂಡು ಕೂಡ ಇವರು ಬೇಷ್ ಅಂತ ಅನ್ನಿಸ್ಕೊಂಡಿದ್ದಾರೆ. ಈ ಥರ Gilli NATA ಒಬ್ಬರು ಒಳಗಡೆ ಅಂದರೆ ಬಿಗ್ ಬಾಸ್ನ ಮನೆಯೊಳಗಡೆ ಉತ್ತಮವಾಗಿ ಆಟ ಆಡ್ತಾ ಇರಬೇಕಾದ್ರೆ ಹೊರಗಡೆ ಇವರ ಬಗ್ಗೆ ಒಂದು ವಿಶೇಷ ವಿಚಾರ ರಿವೀಲ್ ಆಗಿದೆ. ಎಸ್, Gilli NATA ಅವರು ಡೆವಿಲ್ ಸಿನಿಮಾದಲ್ಲಿ ನಟನೆಯನ್ನು ಕೂಡ ಮಾಡಿದ್ದಾರೆ. ದರ್ಶನ್ ನಟನೆಯ ಡೆವಿಲ್ ಸಿನಿಮಾದಲ್ಲಿ ನಟಿಸಿರುವಂತಹ ಬಗ್ಗೆ ಒಂದು ಅಪ್ಡೇಟನ್ನು ಕೂಡ ಕೊಡಲಾಗಿದೆ. ಜೊತೆಗೆ Gilli NATA ಇರುವಂತಹ ಒಂದು ಪೋಸ್ಟರ್ನು ಕೂಡ ಬಿಡುಗಡೆ ಮಾಡಲಾಗಿದ್ದು, ಈ ಪೋಸ್ಟರ್ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಕಳೆದ ವರ್ಷ ಜೈಲು ಸೇರಿದಂತಾರೆ ದರ್ಶನ್ ಅವರು. ಕರ್ನಾಟಕ ಹೈಕೋರ್ಟ್ ನೀಡಿದಂತಹ ಜಾಮೀನನ್ನು ಪಡೆದು ಹೊರಗೆ ಬಂದಂತಹ ದರ್ಶನ್ ಅವರು ಡೆವಿಲ್ ಚಿತ್ರದ ಒಂದು ಶೂಟಿಂಗ್ನ ಪೂರ್ತಿಗೊಳಿಸಿದ್ರು. ಜೊತೆಗೆ ಡಬ್ಬಿಂಗ್ ಕೆಲಸ ಏನಿದೆ ಅದನ್ನು ಕೂಡ ಅವರು ಕಂಪ್ಲೀಟನ್ನು ಮಾಡಿದ್ದಾರೆ. ಈಗ ಚಿತ್ರತಂಡ ಪೋಸ್ಟ್ ಪ್ರೊಡಕ್ಷನ್ ಕೆಲಸದಲ್ಲಿ ಬ್ಯುಸಿಯಾಗಿದೆ. ಹೀಗಿರಬೇಕಾದ್ರೆ ಚಿತ್ರದಲ್ಲಿ ನಟಿಸಿದಂತಹ ಕಲಾವಿದರ ಒಂದು ಪೋಸ್ಟರ್ನ ರಿಲೀಸ್ ಮಾಡಲಾಗ್ತಾ ಇದೆ. ಇಲ್ಲಿ Gilli NATA ಕೂಡ ದರ್ಶನ್ ಅವರ ಡೆವಿಲ್ ಸಿನಿಮಾದಲ್ಲಿ ನಟಿಸಿದ್ದಾರೆ. ಪ್ರಮುಖ ಪಾತ್ರವನ್ನು ಕೂಡ ಅವರು ಮಾಡ್ತಿದ್ದಾರೆ ಅನ್ನುವಂತಹ ಒಂದು ಮಾಹಿತಿಯನ್ನು ಇಲ್ಲಿ ಚಿತ್ರತಂಡ ರಿವೀಲ್ ಮಾಡಿದೆ. ಸೊ ಶರ್ಟ್ ಹಾಕೊಂಡು ಅದಕ್ಕೆ ಒಂದು ಟೈ ಹಾಕಿ ಗಿಲ್ಲಿ ಅವರು ಕಾಣಿಸ್ಕೊಂಡಿರೋದು ವಿಶೇಷ. ಈ ಸಿನಿಮಾದ ಬಿಡುಗಡೆ ರಿಲೀಸ್ ದಿನಾಂಕ ಮುಂದಕ್ಕೆ ಹೋಗಲಿದೆ ಅನ್ನುವಂತಹ ಮಾಹಿತಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿತ್ತು. ಆದರೆ ಇದನ್ನು ಯಾರೂ ಕೂಡ ನಂಬದಂತೆ ಫ್ಯಾನ್ಸ್ ಕೋರ್ಕೊಂಡಿದ್ರು. ಈಗ ರಿಲೀಸ್ ಆಗಿರುವಂತಹ ಒಂದು Gilli NATA ಇರುವಂತಹ ಫೋಟೋ ರಿಲೀಸ್ ಆಗಿದೆಯಲ್ಲ, ಈ ಪೋಸ್ಟರ್ನಲ್ಲಿ ಡಿಸೆಂಬರ್ ಹನ್ನೆರಡರಂದೇ ಸಿನಿಮಾ ಬಿಡುಗಡೆ ಆಗಲಿದೆ ಅಂತ ಹೇಳಿ ಒಂದು ಸ್ಪಷ್ಟವಾದಂತಹ ಉಲ್ಲೇಖವನ್ನು ಮಾಡಿದ್ದಾರೆ. ಇನ್ನು ಡೆವಿಲ್ ಸಿನಿಮಾದಲ್ಲಿ ದರ್ಶನ್, ರಚನಾ ರೈ, ಶರ್ಮಿಳಾ ಮಾಂಡ್ರೆ ಮುಂತಾದವರು ನಟಿಸ ನಟಿಸಿದ್ದಾರೆ. ಪ್ರಕಾಶ್ ವೀರ್ ಅವರು ನಿರ್ದೇಶನ ಕೂಡ ಮಾಡಿದ್ದಾರೆ. ಅಭಿಮಾನಿಗಳಿಗೆ ಈ ಸಿನಿಮಾ ಮೇಲೆ ಬೆಟ್ಟದಷ್ಟು ನಿರೀಕ್ಷೆ ಏನೋ ಇದೆ. ಈಗಾಗಲೇ ಟೀಸರ್ ಕೂಡ ಗಮನ ಸೆಳೆದಿದ್ದು, ಇದ್ರೆ ನೆಮ್ಮದಿಯಾಗಿರಬೇಕು ಹಾಡಂತೂ ಸಖತ್ತು ಧೂಳೆಬ್ಬಿಸ್ತಾ ಇದೆ. ಸೊ ಈ ಚಿತ್ರಕ್ಕೆ ಮಿಲನ ಪ್ರಕಾಶ್ ಅವರ ನಿರ್ದೇಶನ ಕೂಡ ಇದೆ. ಇನ್ನು ಎಲ್ಲರಿಗೂ ಗೊತ್ತಿರೋ ಹಾಗೆ Gilli NATA ಇವರು ಯೂಟ್ಯೂಬ್ಗಳನ್ನ ಮಾಡಿಕೊಂಡು ಕಾಮಿಡಿಗಳನ್ನ ಮಾಡ್ಕೊಂಡೇ ಬಂದಿದ್ದು. ಅದಾದ ನಂತರ ಅವರಿಗೆ ಒಂದು ಜೀ ಕನ್ನಡದಲ್ಲಿ ಅವಕಾಶ ಕೂಡ ಸಿಕ್ತು. ಜೀ ಕನ್ನಡದಲ್ಲಿ ಅವರು ಕಾಮಿಡಿ ಕಿಲಾಡಿಗಳು ಮಾಡಿದರು, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಮಾಡಿದರು. ಅಲ್ಲಿ ಕೆಲವೊಂದು ಪಂಚ್ ಡೈಲಾಗ್ಗಳನ್ನ ಹೊಡೆದು ಕೂಡ ಫೇಮಸ್ ಆಗಿದ್ದರು. ಎಲ್ಲ ಜಡ್ಜಸ್ಗಳಿಗೂ ಕೂಡ ಇವರು ನಕ್ಕು ನಗಿಸ್ತಾ ಇದ್ರು. ಇದಾದ ನಂತರ ಅವರು ಕಲರ್ಸ್ ಕನ್ನಡಕ್ಕೆ ಬಂದಿದ್ದರು. ಕ್ವಾಟ್ಲೆ ಕಿಚನಲ್ಲಿ ಒಂದು ಒಂದೆರಡು ಎಪಿಸೋಡ್ನಲ್ಲಿ ಕಾಣಿಸ್ಕೊಂಡ್ರು. ಸೊ ಇದೆಲ್ಲ ನಂತರ ಇವಾಗ ಅವರು ಬಿಗ್ ಬಾಸ್ಗೆ ಬಿಗ್ ಬಾಸಲ್ಲಿ ತಮ್ಮ ಆಟವನ್ನು ತೋರಿಸ್ತಾ ಇದ್ದಾರೆ. ಬಿಗ್ ಬಾಸ್ಗೆ ಬಂದ ನಂತರ ಗಿಲ್ಲಿ ನಟನಿಗೆ ಸಾಕಷ್ಟು ಅಭಿಮಾನಿಗಳು ಕೂಡ ಜಾಸ್ತಿ ಆಗೋಗಿದ್ದಾರೆ. ಮುಂಚೆಗಿಂದನೂ ಕೂಡ ಈಗ ಫ್ಯಾನ್ಸ್ ಫಾಲೋವಿಂಗ್ ಜಾಸ್ತಿ ಆಗಿದೆ ಗಿಲ್ಲಿ ನಟರಿಗೆ. ಸೊ ಅವರ ಆಟ ಇರ್ಬೋದು, ಕೌಂಟರ್ ಇರ್ಬೋದು, ರಕ್ಷಿತ ಪರವಾಗಿ ಅವ್ರು ತಗೊಳ್ಳುವಂತಹ ಸ್ಟ್ಯಾಂಡ್ ಇರ್ಬೋದು, ಕೆಲವೊಂದು ಮಾತಿರ್ಬೋದು, ಮತ್ತು ಅವರು ಯಾವುದಾದ್ರೂ ಒಬ್ಬರ ಮೇಲೆ ಒಂದು ಆರೋಪವನ್ನು ಮಾಡಬೇಕಾದ್ರೆ ಕೊಡುವಂತಹ ಒಂದು ರೀಸನ್ಸ್ ಇರ್ಬೋದು, ಇದೆಲ್ಲದರಿಂದನೂ ಕೂಡ Gilli NATA ಸಾಕಷ್ಟು ಫ್ಯಾನ್ಸ್ಗಳನ್ನ ಪಡ್ಕೊಂಡಿದ್ದಾರೆ. ಸೊ ಬಿಗ್ ಬಾಸ್ ಸೀಸನ್ನ ವಿನ್ ಆಗಬೇಕು ಅಂತ ಹೇಳಿ ಒಂದಷ್ಟು ಜನ ಆಶಯ ಕೂಡ ಮಾಡ್ತಾ ಇದ್ದಾರೆ. ಸೊ Gilli ನಟನಿಗೆ ಆಲ್ the ಬೆಸ್ಟನ್ನು ಹೇಳೋಣ. ಈಗ ಡೆವಿಲ್ ಸಿನಿಮಾದಲ್ಲಿ Gilli NATA ಅಭಿನಯ ಮಾಡಿದ್ದು, ಅವರ ಒಂದು ಪೋಸ್ಟರ್ ರಿಲೀಸ್ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಟ್ರೆಂಡ್ ಆಗಿ ಸಾಕಷ್ಟು ವೈರಲ್ ಆಗ್ತಾ ಇದೆ. ಸೊ ಡೆವಿಲ್ ಸಿನಿಮಾದಲ್ಲಿ Gilli NATA ಏನು ಮಾಡಿದ್ದಾರೆ, ಯಾವ ಪಾತ್ರವನ್ನು ಮಾಡಿದ್ದಾರೆ ಅನ್ನೋಂತೂ ಕೂಡ ಕುತೂಹಲ ಜಾಸ್ತಿ ಆಗ್ತಾ ಇದೆ. ಸೊ ಡಿಸೆಂಬರ್ನಲ್ಲಿ ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಾ ಇದ್ದು, ಅದರಲ್ಲಿ Gilli NATA ಯಾವ ಯಾವ ಪಾತ್ರವನ್ನು ಮಾಡಿದ್ದಾರೆ ಅನ್ನೋದನ್ನು ಕೂಡ ನೋಡ್ಬೋದಾಗಿದೆ.